ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಯಾಕವರು ನಿನ್ಗೆ ಅದು ಇದು ತಗೊಂಡ್ ಬಾ ಅಂತ ಹೇಳ್ತಾ ಇದ್ದಾರೆ ಅಂತ ವೇಟರ್ ಹತ್ರ ಹೇಳ್ಬೇಕಾದ್ರೆ, ಸರ್ ಇವತ್ತು ವ್ಯಾಲೆಂಟೈನ್ಸ್ ಡೇ ಅಲ್ವಾ, ಅವರು ಕೇಕು ಮತ್ತೆ ಬೊಕ್ಕೆ ತರ ಕೇಳಿದ್ದಾರೆ. ಹೌದಾ, ಸರಿ ಹೋಗು ಅಂತ ಕಳಿಸ್ತಾ ಇರ್ತಾನೆ. ನೋಡ್ದ ಶ್ವೇತಾ, ಏನ್ ಮಾಡ್ಬೇಕು ಅಂತ ಇದ್ದಾನೆ ಇವನು, ಹಾ ಕಳಾವತಿಗೆ ಪ್ರಪೋಸ್ ಮಾಡಕ್ಕೆ ಅವ್ನು ಈ ರೀತಿ ಮಾಡ್ತಿದ್ದಾನೆ ಅಂತ ಹೇಳ್ತಾ ಇರ್ತಾನೆ ರಾಜ್ ಶ್ವೇತಾ ಹತ್ರ. ಅಯ್ಯೋ ಅವ್ರಿಷ್ಟ ಅವ್ರ ಭಾವ ಇಷ್ಟ, ನಿನಗೇನೋ ಕಷ್ಟ ಆಗ್ತಿದೆ, ನನ್ಗೆ ಇವೆಲ್ಲ ಇಷ್ಟ ಆಗಲ್ಲ, ಅವಳು ನನ್ ಹೆಂಡ್ತಿ ತಾನೆ, ನನ್ನ ಹೆಂಡ್ತಿಗೆ ಅವನೇನ್ ಪ್ರಪೋಸ್ ಮಾಡೋದು, ನಾನು ಇನ್ನೂ ಲೀಗಲ್ ಆಗಿ ಡಿವೋರ್ಸು ತಗೊಂಡಿಲ್ಲ, ತಗೊಂಡ್ಮೇಲೆ ಅವ್ರವ್ರ ಇಷ್ಟ ಬಂದಾಗ ಅವ್ರು ಮಾಡ್ಕೊಂತಾರೆ, ಈಗ ಈ ರೀತಿ ಮಾಡ್ತಾರ ತಪ್ಪು ತಾನೆ ಅಂತ ಹೇಳ್ತಾ ನಿನಗೇನಾದ್ರೂ ಕಷ್ಟ ಆಗ್ತಿದ್ಯಾ ಬಿಡು ಅಂತ ಹೇಳೋ ಹೊತ್ತಿಗೆ ಶ್ವೇತಾ ಆ ಕಡೆಯಿಂದ ಕೇಕ್ ಸಹ ಬರ್ತಾ ಇರುತ್ತೆ. ಆಗ ನೋಡ್ ಶ್ವೇತಾ, ಕೇಕು ಮತ್ತೆ ಬೊಕ್ಕೆ ಎರಡೂ ತರಿಸ್ತಿದ್ದಾನೆ ಅಂತ ಹೇಳ್ತಾ ಇರ್ತಾರೆ. ಇನ್ನು ವೇಟರ್ ಅವರು ಸೀದಾ ಕಾವ್ಯ ಅವ್ರು ಕೂತಿರೋ ಜಾಗದಲ್ಲಿ ಕೇಕ್ ಮತ್ತೆ ಬೊಕ್ಕೆ ಎರಡೂ ತಗೋಬರ್ತಾರೆ. ಬಾವಾ ಏನಿದು ಕೇಕ್ ಏನ, ನನ್ಗಿಷ್ಟ ಆಗಲ್ಲ, ನಿನ್ಗೂ ಗೊತ್ತು ತಾನೆ, ಸರ್ಪ್ರೈಸ್ ಅಂತ ಹೇಳ್ತಾ ಇರ್ತಾರೆ ಭಾಸ್ಕರ್ ಅವರು. ಅಲ್ಲ ಈಗೇಂತಕ್ ಭಾವ ತರ್ಸಿದ್ಯಾ ಅಂತ ಕೇಳೋ ಹೊತ್ತಿಗೆ ಅಲ್ಲಿಂದ ಅವರ ಸ್ವರಾಜ್ ಅವ್ರ ಅಜ್ಜಿ ತಾತ ಇಬ್ರು ಸಹ ಬರ್ತಾ ಇರ್ತಾರೆ. ಆಗ ಕಾವ್ಯ ನೋಡಿ, ಭಾವ ಅಜ್ಜಿ ತಾತ ಇಬ್ರು ಬರ್ತಿದ್ದಾರೆ, ಹಾ ನಾನೇ ಬರೋದಿಕ್ ಹೇಳಿದ್ದು ಅಂತ ಭಾಸ್ಕರ್ ಅವ್ರು ಸಹ ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ರಾಜ್ ಅವ್ರ ಅಜ್ಜಿ ತಾತ ಅವ್ರನ್ನ ನೋಡಿ, ಅಯ್ಯೋ ಅಜ್ಜಿ ತಾತ ಇಬ್ರು ಬರ್ತಾ ಇದಾರೆ, ನಾನು ಏನಾದ್ರೂ ಇಲ್ಲಿ ನಿಂತಿದ್ದೀನಿ, ಅದು ಭಾಸ್ಕರ್ ಅದು ಅವ್ರ ಭಾವನೆ ಎಲ್ಲ ಮಾಡ್ತಾ ಇರೋದು ಅಂತ ಗೊತ್ತಾದ್ರೆ ಇನ್ನ ಮುಗೀತು ನನ್ ಕತೆ ಅಂತ ಸೀದಾ ಸೀದಾ ಅಲ್ಲಿಂದ ಹೊರಡ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಭಾಸ್ಕರ್ ರೋಸ್ ಕೈಗೆಲ್ಲ ಇಟ್ಕೊಂಡು ಇನ್ನೇನ್ ಪ್ರಪೋಸ್ ಮಾಡೋಣ ಅಂತ ಹೋಗೋತೆ ರಾಜಿನ ಬಂದಿ ನಿಲ್ಸಿ ನಿಲ್ಸಿ, ಹೋ ಏನು ನಾನ್ ಬರ್ತಿದ್ದೀನಿ ಅಂತ ಎಲ್ಲ ಅರೇಂಜ್ಮೆಂಟ್ ಮಾಡ್ಬಿಟ್ಟಿದ್ದೀರಾ, ತುಂಬಾ ಒಳ್ಳೇದೇ ಆಯ್ತು ಅಂತ ಹೇಳ್ತಾ ಮಾತಾಡ್ತಾ ಇರ್ತಾನೆ ರಾಜ್ ಅವರಿಬ್ರು ಮಧ್ಯೆ ಮಾತಾಡ್ತಾ ಹಾಗೆ ನಿಂತಿರ್ತಾನೆ. ಏನ್ ರಾಜ್ ನೀನ್ ಬಂದ್ಬಿಟ್ಟಿದ್ಯಾ ಇಲ್ಲಿಗೆ? ಹಾ ಅಜ್ಜಿ, ಇವತ್ತು ವ್ಯಾಲೆಂಟೈನ್ಸ್ ಡೇ ಅಲ್ವಾ, ಅದಕ್ಕೆ ಕಳಾವತಿಗೆ ಪ್ರಪೋಸ್ ಮಾಡೋಣ ಅಂತ ಬಂದಿದ್ದೀನಿ. ಹೋ ನನ್ಗೂ ಗೊತ್ತು ರಾಜ್ ಇವತ್ತು ವ್ಯಾಲೆಂಟೈನ್ಸ್ ಡೇ ಅಂತ, ಅದಕ್ಕೆ ನೋಡು ನಾನು ನಿಮ್ ತಾತನ ಕರ್ಕೊ ಬಂದಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಶ್ವೇತಾ ಅವ್ರ ಯಾರಿಗೂ ಕಣ್ಣಿ ಕಾಣಿಸ್ಕೋಬಾರ್ದು ಅಂತ ಸಪ್ರೇಟ್ ಆಗಿ ಹೋಗಿ ನಿಂತ್ಕೊಂಡ್ ನೋಡ್ತಾ ಇರ್ತಾಳೆ. ಆಗ ಏನು ಇನ್ನ ಆಲಸ್ಯ, ಇನ್ನು ತಡ ಯಾಕೆ ಮಾಡ್ತಿದ್ಯಾ ರಾಜ್, ಇನ್ನೇನು ಕಳಾವತ್ ಕಾವ್ಯನ್ಗೆ ಪ್ರಪೋಸ್ ಮಾಡು ಅಂತ ಅವ್ರ ತಾತ ಅವ್ರು ಹೇಳ್ತಾ ಇರ್ತಾರೆ. ಆಗ ಅಣ್ಣಯ್ಯ ನನಗೇನ್ ಮಾಡ್ಬೇಕು ಅಂತ ಗೊತ್ತಿದೆ ತಮ್ಮಯ್ಯ ಅಂತ ಹೇಳ್ತಾ ಇರ್ತಾನೆ ರಾಜ್. ಆಗ ಅವ್ರ ಅಜ್ಜಿ ಅಲ್ಲಿ ಮೀಡಿಯಾದವರು ಮತ್ತೆ ಅಕ್ಕಪಕ್ಕ ಜನ ಕೂತಿರೋರೆಲ್ಲರೂ ಕರೀತಾ ಇರ್ತಾರೆ, ಬನ್ನಿ ಬನ್ನಿ, ಇವತ್ತು ನನ್ ಮೊಮ್ಮಗ ನನ್ ಮೊಮ್ಮಗಳಿಗೆ ಪ್ರಪೋಸ್ ಮಾಡ್ತಾ ಇದ್ದಾನೆ ಅಂತ ಹೇಳಿ ಅಲ್ಲಿರೋರ್ನೆಲ್ಲ ಎಬ್ಸಿ ಕರೆಸ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಇನ್ನ ರಾಜ್ ಅವ್ರ ಹೆಂಡ್ತಿಗೆ ಇನ್ನ ರಾಜ್ ಕಾವ್ಯನ್ಗೆ ಬೊಕ್ಕೆ ಕೊಟ್ಟಿ ಪ್ರಪೋಸ್ ಮಾಡ್ತಾ ಇರ್ತಾನೆ. ಸಹ ರೋಸ್ನ ಕೊಟ್ಟಿ ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ರೀ ಅಂತ ಹೇಳೋತ್ತಿಗೆ ಆ ಕರೆಕ್ಟ್ ಟೈಮ್ಗೆ ಬುಕ್ ಆಗ್ಬಿಟ್ಟಿದ್ದಾನೆ ರಾಜ್ ಅಂತ ಶ್ವೇತಾನು ಸಹ ಮನ್ಸಲ್ಲಿ ಅನ್ಕೋತಾ ಇರ್ತಾಳೆ. ಆಗ ಕೇಕ್ ಎಲ್ಲ ಕಟ್ ಮಾಡಿ ಎಲ್ಲ ಪರಸ್ಪರ ತಿನ್ನಿಸ್ಕೊಳ್ತಾ ಇರ್ತಾರೆ. ಅಣ್ಣಯ್ಯ ನಾನು ಹೋಗಿ ತಿನ್ನಿಸ್ತೀನಿ ಅಂತ ಹೇಳ್ಬೇಕು, ಇದು ವ್ಯಾಲೆಂಟೈನ್ಸ್ ಡೇ ಅಷ್ಟು ಗೊತ್ತಾಗಲ್ವಾ ನಿನ್ಗೆ ಅಂತ ಹೇಳಬೇಕಾದ್ರೆ ಇನ್ನ ರಾಜ್ ಮತ್ತೆ ಕಾವ್ಯ ಇಬ್ರು ಇನ್ನ ಪರಸ್ಪರ ಕೇಕ್ ತಿನ್ನಿಸ್ಕೊಳ್ತಾ ಇರ್ತಾರೆ. ಅದನ್ನ ನೋಡಿ ಶ್ವೇತಾನು ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ಅವ್ರ ಅಜ್ಜಿ ತಾತ ತುಂಬಾ ಇನ್ನ ಪ್ರೀತಿ ಅಂದ್ರೆ ಏನು, ಹೇಗಿರ್ಬೇಕು ಗಂಡ ಹೆಂಡ್ತಿ, ಯಾರ್ ಮಧ್ಯೆ ಯಾವ ವಿಚಾರದಲ್ಲಿ ಇದ್ರೆ ಸಂಸಾರ ಚೆನ್ನಾಗ್ ನಡೆಯುತ್ತೆ ಅನ್ನೋ ವಿಚಾರನೆಲ್ಲ ಮೀಡಿಯಾ ಅವ್ರ ಮುಂದೆ ಹೇಳ್ತಾ ಇರ್ತಾನ. ರಾಜ್ ಸಹ ಕೇಳಿಸ್ಕೊಂತ ಮೌನವಾಗಿ ನಿಂತಿರ್ತಾನೆ. ಯಾರೇ ಆದ್ರೂ ನಿಮ್ಮಂತ ಗಂಡ ಹೆಂಡ್ತಿನ ನೋಡಿ ಅವ್ರು ತುಂಬಾ ಖುಷಿ ಪಡ್ಬೇಕು. ನೋಡಿ, ನಾವು 50 ವರ್ಷ ಆಯ್ತು ಮದ್ವೆ ಆಗಿ, ಈ ರೀತಿ ಯಾವಾಗೂ ನೀವು ಖುಷಿಯಾಗಿರ್ಬೇಕು, ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಮುಂದೆ ಏನೇನ್ ಮಾಡ್ಬೇಕು ಅನ್ನೋದನ್ನ ನೀವು ಪ್ಲಾನ್ ಮಾಡಿ ಇಕ್ಕೊಂಡ್ರೆ ಅವಾಗ ನಿಮ್ಗೂ ಚೆನ್ನಾಗಿ, ಅವಾಗ ನೀವು ಕರೆಕ್ಟಾಗಿ ಸಂಸಾರ ಮಾಡ್ಕೊಂಡು ಹೋಗ್ತೀರಾ. ಈಗಿನ ಕಾಲದಲ್ಲಿ ನೋಡ್ತಾ ಇದ್ದೀರಲ್ಲ, ಏನು 2 ದಿವಸ ಮದ್ವೆ, 3ನೇ ದಿವಸ ಡಿವೋರ್ಸ್, ಅದೆಲ್ಲ ಸರಿ ಹೋಗಲ್ಲ. ಈಗ ನಿಮಗೆ ಹಾಕಿರೋದು ಬ್ರಹ್ಮಗಂಟು ದೇವ್ರು, ಆಯ್ತಾ? ಇದು ನೀವು ಹುಡುಗಾಟ ಅನ್ಕೊಳಕ್ ಹೋಗ್ಬೇಡಿ. ನಿಮ್ಗೆ ದೇವಾನ್ ದೇವತೆಗಳ ಆಶೀರ್ವಾದದಿಂದ ನಿಮಗೆ ಯಾರಿಗೋ ಏನೋ ನಿಮ್ ಹಣೆ ಬರ್ದಲ್ಲಿ ಏನ್ ಬರ್ದಿತ್ತೋ ಏನೋ, ನಿನ್ಗೆ ಅವನ್ ಗಂಡ ಆಗಿದ್ದಾನೆ, ಅವನಿಗೆ ನೀನ್ ಹೆಂಡ್ತಿ ಆಗಿದ್ಯಾ, ಅದು ದೇವರಿಚ್ಛೆ. ಅಲ್ಲಿ ದೇವಾನು ದೇವತೆಗಳು ಕಾಯ್ತಾ ಇರ್ತಾರೆ, ನಮ್ಮ ಹಣೆ ಬರ್ದಲ್ಲಿ ಏನ್ ಬರ್ದಿರುತ್ತೋ ಅದಾಗೆ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಆಗ ಕಾವ್ಯನೂ ಸಹ ವಿಚಾರನ ಕೇಳಿಸ್ಕೊಂಡು ತುಂಬಾ ಹಾಗೆ ಮೌನವಾಗಿ ಕೇಳಿಸ್ಕೊಂತ ಇರ್ತಾಳೆ. ಆಗ ರಾಜ್, ಅಯ್ಯೋ ಮತ್ತೆ ಇಲ್ಲೇ ಬಿಟ್ರೆ ಇವ್ರ ಬಾವ ಏನ್ ಮಾಡ್ತಾನೋ ಏನೋ, ಬೇಡ ಕರ್ಕೊಂಡ್ ಹೋಗ್ಬಿಡೋಣ ಆಫೀಸ್ಗೆ ಅಂತ ತುಂಬಾ ಯೋಚನೆ ಮಾಡಿ, ಕಳಾವತಿ ಆಫೀಸಲ್ಲಿ ಡಿಸೈನ್ಸ್ ಎಲ್ಲ ಹಾಕ್ಬೇಕು ಬಾ ನೀನು ಅಂತ ಹೇಳ್ತಾ ಇದ್ರು. ನೀನ್ ಅಜ್ಜಿ ತಾತ ಅವ್ರನ್ನ ಕರ್ಕೊಂಡು ಮನೆಗ್ ಹೋಗು, ನನ್ಗೂ ಕಳಾವತಿಗೆ ಆಫೀಸಲ್ಲಿ ವರ್ಕ್ ಇದೆ ಅಂತ ಅಲ್ಲಿಂದ ಎಸ್ಕೇಪ್ ಆಗ್ತಾ ಇರ್ತಾರೆ. ಅದನ್ ನೋಡಿ ಅವ್ರ ಅಜ್ಜಿ ತಾತ ತುಂಬಾ ಎಷ್ಟು ನಾಜೂಕಾಗಿ ಹೇಗ್ ಅವ್ರ ಹೆಂಡ್ತಿನ ಕರ್ಕೊಂಡ್ ಹೋಗ್ತಿದ್ದಾನೆ ನೋಡ್ರಿ ಅಂತ ಮನ್ಸಲ್ಲಿ ಅನ್ಕೊಂಡು ಅವರು ಸಹ ಇನ್ನ ಹೊರಡೋದಿಕ್ಕೆ ರೆಡಿ ಆಗ್ತಾ ಇರ್ತಾರೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ 365 ಚಾನಲ್ ಹೀಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದ್ರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ.
ಕಾವ್ಯ ಮನ್ಸಲ್ಲಿ ಅವಳಿಗವಳೆ ನಕ್ಕೊಂತಾ ಇರ್ತಾಳೆ. ಆಗ ಏನು ಹಾಗ್ ನಕ್ಕೊಳ್ತಾ ಇದ್ಯಾ? ಇಲ್ಲ ರೀ, ನನಗೆ ಇವತ್ತು ಶಾಕ್ ಆಗ್ಬಿಟ್ಟಿದೆ. ಅಲ್ಲ, ನಿಮ್ ಭಾವ ಯಾಕೆ ಆ ಕೇಕು ಆ ಬೊಕ್ಕೆ ಎಲ್ಲ ತರ್ಸಿರೋದು? ಹಾ, ನಮ್ ಭಾವನ ತರ್ಸಿರೋದು? ಹಾಗಾದ್ರೆ ನೀವಲ್ವಾ? ನಾನ್ ಯಾಕೆ ತರಿಸ್ಲಿ? ಮತ್ತೆ ನಮ್ ಭಾವ ತರ್ಸಿದ್ದ? ಆ ವಿಚಾರನ ನನ್ಗೆ ಅಲ್ಲೇ ಗೊತ್ತಾಗಿದ್ದಿದ್ರೆ ನಮ್ ಭಾವಂಗೆ ನಾನ್ thanks ಹೇಳ್ತಿದ್ನಲ್ವಾ? ಹೋ, ಬಾರಿ ಹೇಳ್ತಿದ್ದೆ. ಏನು ನಿಮ್ ಭಾವ ನಿನ್ಗೆ ಪ್ರಪೋಸ್ ಮಾಡಕ್ಕೆ ಆ ರೀತಿ ಎಲ್ಲ ಮಾಡ್ತಾ ಇದ್ದಿದ್ದ? ಹೌದಾ ರೀ, ನಮ್ ಭಾವ ನನಗ್ ಪ್ರಪೋಸ್ ಮಾಡಕ ಆ ರೀತಿ ಎಲ್ಲ ಅರೇಂಜ್ ಮಾಡಿರೋದು. ನೀವೇನಾದ್ರೂ ತಡ ಬಂದಿದ್ರೆ ಛೇ, ನಮ್ ಭಾವ ನನಗೆ ಪ್ರಪೋಸೇ ಮಾಡ್ಬಿಟ್ಟಿರೋರು. ಎಷ್ಟು ಆರಾಮಾಗಿರ್ತಿದೆ ನಾನು. ಏನೋ ಆರಾಮಾಗಿರ್ತ್ಯಾ? ನೀನೀಗ ಯಾರು ಅನ್ಕೊಂಡಿದ್ಯಾ? ನೀನು ನನ್ನ ಹೆಂಡ್ತಿ, ಹೇಗಿರ್ಬೇಕೋ ಆಗಿರೋದ್ನ ಕಲಿ. ಇನ್ನು ನಾನೇನು ನಿನ್ಗೆ ಡಿವೋರ್ಸ್ ಏನು ಕೊಟ್ಟಿಲ್ಲ. ಹೋ, ನೀವ್ ಕೊಟ್ರೆ ಎಷ್ಟು ಬಿಟ್ರೆ ಎಷ್ಟು, ನೀವೇ ನನ್ನ ಹೆಂಡ್ತಿ ತರ ನೋಡ್ತಾ ಇದ್ದೀರಾ? ಇಲ್ಲ ಅಲ್ವಾ? ಬಿಟ್ಟಾಕಿ. ನಾನ್ ನಮ್ ಭಾವನ್ ಜೊತೆ ಎಲ್ಲಾದ್ರೂ ಹೋಗ್ತೀನಿ, ಏನಾದ್ರೂ ಮಾಡ್ತೀನಿ, ನಿಮಗೇನ್ ಕಷ್ಟ? ಕಷ್ಟ ಆಗಿರೋದ್ಕೇನೆ ಈ ರೀತಿ ಮಾಡ್ತಾ ಇರೋದು ಅಂತ ಹೇಳೋತಿ. ಹೋ ಅದಕ್ಕೇನಾ ನೀವು ಶ್ವೇತಾ ಅವರು ನಾವ್ ಹೋಗಿರೋ ರೆಸ್ಟೋರೆಂಟ್ಗೆ ಬರ್ಬೇಕಿತ್ತಾ? ನಾನೇ ನಿಮ್ಮಿಂದೇನೆ ಬಂದಿಲ್ಲ, ನಾನ್ ಸಪ್ರೇಟ್ ಆಗಿ ನಾನು ಶ್ವೇತಾ ಬಂದಿದ್ದು. ಹೋ ಗೊತ್ತು ಬಿಡ್ರಿ, ನಮ್ನೆ ಫಾಲೋ ಮಾಡ್ಕೊಂಡ್ ಬಂದಿದ್ದೀರಾ ಅಂತಾನು ನಮಿಗ್ ಗೊತ್ತು. ಹೌದು ಮಾಡ್ಕೊ ಬಂದೆ. ಏನೀಗ ನೀನು ನನ್ನ ಹೆಂಡ್ತಿ ಅಂದ್ಮೇಲೆ ನಿನ್ ಜವಾಬ್ದಾರಿ ಎಲ್ಲ ನನಗಿರುತ್ತಲ್ವಾ? ನಾನ್ ನೋಡ್ಕೊಳ್ಳೋ ತಪ್ಪ? ನೇರವಾಗಿ ಹೇಳ್ರಿ, ನಾನೇನ್ ಬೇಡ ಅಂತೀನಾ? ಆದ್ರೂ ನಮ್ ಭಾವ ನನ್ನ ಪ್ರಪೋಸ್ ಮಾಡಿದ್ರೆ ಮದ್ವೆವರ್ಗೂ ಹೋಗಿ ಆರಾಮಾಗ್ ಮದ್ವೆ ಮಾಡ್ಕೊಂಡು ನಮ್ ಭಾವ ನನ್ನ ಅಮೇರಿಕಾ ಕರ್ಕೊಂಡೋಗಿ ರಾಣಿ ತರ ನೋಡ್ಕೊಂಡಿರೋನು. ಹಾ ನೋಡ್ಕೊಂತಾನೆ ನೋಡ್ಕೊಂತಾನೆ, ಇಲ್ಲೇ ನಾವೇ ನಿನ್ಗೆ ಕಟ್ಟಾಕಿ ನಿನ್ಗೆ ಹಿಂಸೆ ಕೊಡ್ತಾ ಇದೀವಾ ರೀ? ನೀವು ಬೇರೆ ನಮ್ ಭಾವ ಬೇರೆ ರೀ. ಅವ್ರಂದ್ರೆ ನನ್ಗೆ ಎಷ್ಟಿಷ್ಟ ಗೊತ್ತಾ? ಪಂಚ ಪ್ರಾಣ ನಮ್ ಭಾವ ಅಂದ್ರೆ ನನಗೆ. ಏನ್ ಮಾಡೋಣ, ನಿಮ್ನ ಇಷ್ಟಪಟ್ರು ನೀವೇನ್ ನನ್ನ ಇಟ್ಕೊಂಡು ಹೆಂಡ್ತಿ ಅಂತ ಒಪ್ಕೊಳ್ತೀರಾ? ಇಲ್ಲ ಅಲ್ವಾ? ಯಾವಾಗಿದ್ರು ನನ್ನ ಬಿಡೋ ದಾರಿನೇ ತಾನೇ ಕಾಯ್ತಾ ಇದ್ದೀರಾ. ಇನ್ನೇನ್ ಮಾಡೋದಿಕ್ಕಾಗುತ್ತೆ ಹೇಳಿ? ನಿಮ್ಗೆ ಇಷ್ಟ ಇಲ್ಲ ಅಂದ್ಮೇಲೆ ನಾನ್ ಮೇಲ್ ಬಿದ್ದಿ ಬಿದ್ದಿ ಪ್ರೀತಿ ಮಾಡೋದ್ನ ಎಕ್ಸ್ಪೆಕ್ಟೇಷನ್ನೇ ಮಾಡ್ಕೊಳ್ಳಲ್ಲ ರೀ. ನನಗ್ ಯಾರು ಇಷ್ಟಪಡ್ತಾರೋ ಅವ್ರನ್ನೇ ನಾನು ಇಷ್ಟಪಡ್ತೀನಿ ಅಂತ ಹೇಳ್ತಾ ಇರ್ತಾರೆ ಕಾವ್ಯನು ಸಹ. ಆಗ ರಾಜ್ ಮನ್ಸಲ್ಲಿ ಸಾಕು, ನಿಮ್ ಬಾವನ್ ಜಪ ಮಾಡಿದ್ ಸಾಕು, ಈಗ ಆಫೀಸ್ಗೆ ಹೋಗ್ತಾ ಇದೀವಿ, ನೆಮ್ಮದಿಯಾಗಿರು, ಸ್ವಲ್ಪ ಮಾತಾಡ್ತೀರಾ ಇದ್ರೆ ಪ್ರಶಾಂತವಾಗಿರುತ್ತೆ ಅಂತ ಹೇಳ್ತಾ ಇರ್ತಾರೆ. ನಿಮ್ಗೆ ಎಲ್ಲೋ ಜಲಸ್ ಆಗ್ತಿದೆ ಅನ್ಸುತ್ತಲ್ವಾ ನಾನ್ ನಮ್ ಬಾವನ್ ಜೊತೆ ಆ ರೀತಿ ಇರೋದ್ನ ನೋಡಿ? ಹೇ, ನಿನ್ನಿಷ್ಟ ನಿಮ್ ಬಾವನ್ ಇಷ್ಟ, ಹೇಗಾದ್ರೂ ಇರಿ, ಆದ್ರೆ ಲಿಮಿಟ್ನ ದಾಟ್ಬೇಡಿ ಅಂತ ಹೇಳ್ತಾ ಇರ್ತಾನೆ. ಹೋ ನಂಗ್ ಗೊತ್ತು ಬಿಡ್ರಿ ನೀವೇಂತಕ್ಕೆ ಈ ರೀತಿ ಆಡ್ತಿದ್ದೀರಾ ಅಂತ. ಅವರು ಸಹ ಇಬ್ರು ಇನ್ನ ಕಾರಲ್ಲಿ ಪರಸ್ಪರ ಮಾತಾಡ್ಕೊಳ್ತಾ ವಾದ ವಿವಾದ ಹೋಗ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ನಾಗವೇಣಿ ಅನಾಮಿಕಾ ನೋಡೋದಿಕ್ಕೆ ಅಂತ ಬಂದಿರ್ತಾಳೆ. ನೋಡಿದ್ರೆ ಅವಳು ಜೋಕ್ನ ನೋಡ್ಕೊಂಡ್ ನಗ್ತಾ ಇರ್ತಾಳೆ. ನೀನ್ ಈ ರೀತಿ ನಗ್ತಾ ಇದ್ರೆ ಹೇಗ ಅನಾಮಿಕಾ? ನೀನ್ ಅನ್ಕೊಂಡಿರೋ ದಾರಿ ಏನು, ನೀನ್ ಮಾಡ್ತಾ ಇರೋ ದಾರಿ ಏನು? ನಿನ್ಗೆ ಬೆಂಕಿ ಹಚ್ಚೋದಿಕ್ ನಾನ್ ಬರ್ತಾ ಇದೀನಲ್ಲ ಅಂತ ಇನ್ನ ಹೇಳಿ ರೂಮ್ ಒಳಗ್ ಬರ್ತಾಳೆ. ಅನಾಮಿಕಾ, ಏನ್ ಮಾಡ್ತಿದ್ಯಾ ಇಲ್ಲಿ? ಏನೂ ಇಲ್ಲ ಆಂಟಿ, ನನ್ ಫ್ರೆಂಡ್ ಜೋಕ್ಸ್ ಕಳ್ಸಿದ್ಲು, ಅದನ್ ನೋಡ್ತಾ ನಗ್ತಾ ಇದ್ದೀನಿ. ಈ ರೀತಿ ನೀನ್ ನಕ್ಕೊಂಡಿದ್ರೆ ಏನ್ ನಡೆಯುತ್ತೆ? ಅಲ್ಲ, ನೀನು ಈ ಮನೆಗೆ ಎಲ್ಲ ಅಧಿಕಾರ ನನಗ್ ಬೇಕು ಅಂತ್ಯ, ನೀನ್ ಈ ರೀತಿ ರೂಮಲ್ಲಿ ಕೂತ್ಕೊಂಡು ಆ ಜೋಕ್ಸು ಈ ಜೋಕ್ಸು ಅಂತ ನೋಡ್ಕೊಂಡ್ ಖುಷಿ ಪಡ್ತಿದ್ರೆ ಮುಂದೆ ಏನಾಗುತ್ತೆ ಅಂತ ನಿನಗೇನ್ ಗೊತ್ತಾಗುತ್ತೆ? ಈಗ ಅಂಥದ್ ಏನಾಯ್ತು ಆಂಟಿ? ನೀನೇನೋ ನಿನ್ ಗಂಡನ್ನ ಆಫೀಸಿಗೆ ಕಳಿಸ್ಬಿಟ್ಟೆ ದೊಡ್ಡದಾಗಿ, ಅಲ್ಲಿ ಏನ್ ನಡೀತಿದೆ ಏನಾಗ್ತಿದೆ ಅನ್ನೋದ ವಿಚಾರ ನಿನ್ಗೇನೋ ತಿಳಿಯೋದ್ ಬೇಡ್ವಾ? ಈಗ ಅದಕ್ಕೇನ್ ಮಾಡ್ಲಿ ಆಂಟಿ? ನೀನು ಇಮಿಡಿಯೇಟ್ಲಿ ಈಗ ಕಲ್ಯಾಣ್ಗೋಸ್ಕರ ಹೋಗು, ಊಟ ಎಲ್ಲ ತಗೊಂಡೋಗು. ಆದ್ರೆ ಅವನೊಬ್ಬನ್ಗೆ ತಗೊಂಡೋಗ್ಬೇಡ, ಅಲ್ಲಿ ಡೌಟ್ ಬರುತ್ತೆ ಅವ್ರಿಬ್ರಿಗೂನು ಸಹ. ನೀನು ಎಲ್ಲರಿಗೂ ಊಟ ತಗೊಂಡೋಗೋ ರೀತಿ ತಗೊಂಡೋಗು. ಈ ರೀತಿನೇ ಕಾವ್ಯನು ಸಹ ಈ ರೀತಿನೇ ಕಾವ್ಯನು ರಾಜ್ಗೆ ಏನೋ ಊಟ ತಗೊಂಡೋಗಿ ಅವ್ರ ಮೇಲೆ ಪ್ರೀತಿ ಇದೆ ಅನ್ನೋ ತರ ನಾಟಕ ಆಡ್ತಾ ಇದ್ಲು. ಈಗ ನೋಡು, ಅಲ್ಲೇ ಆಫೀಸಲ್ಲೇ ಸೆಟಲ್ ಆಗ್ಬಿಟ್ಟಿದ್ದಾಳೆ. ನೀನು ಅದೇ ರೀತಿ ಮಾಡ್ಕೋ, ಅವಾಗ ನೀನು ಸೆಟಲ್ ಆಗ್ಬೋದು ಅಂತ ಹೇಳ್ತಾ ಇರ್ತಾಳೆ. ಹೌದಾ ಆಂಟಿ, ಆ ರೀತಿ ಮಾಡ್ತಿದ್ಲಾ? ನಾನು ಆಯ್ತು ಆಂಟಿ, ಕಲ್ಯಾಣ್ಗೋಸ್ಕರ ಊಟ ತಗೊಂಡೋಗ್ತೀನಿ ಅಂತ ಹೇಳಿ ತುಂಬಾ thanks aunty, ನೀವ್ ಈ ರೀತಿ ನನ್ಗೆ ಸಜೆಷನ್ ಮಾಡಿ ಒಳ್ಳೆ ಕೆಲ್ಸ ಮಾಡಿದ್ರಿ ಅಂತ ಹೇಳ್ತಾ ಇರ್ತಾರೆ. ಇವಾಗ ಅದಕ್ಕೆಲ್ಲ thanks ಯಾಕೆ? ಫಸ್ಟ್ ಹೋಗು, ಅಲ್ಲಿ ಏನ್ ನಡೀತಿದೆ ಏನು ಅಂತ ತಿಳ್ಕೊ ಅಂತ ಹೇಳಿ ಉಪ್ಪು ಖಾರನ ಹಾಕಿ ಕಳಿಸ್ತಾ ಇರ್ತಾಳೆ ನಾಗವೇಣಿ. ಈ ಕಡೆ ನೋಡಿದ್ರೆ ಕಾವ್ಯ ಡಿಸೈನ್ಸ್ ಎಲ್ಲ ಹಾಕಿರೋದ್ನ ತಗೊಬಂದಿ, ಶ್ರುತಿ ಡಿಸೈನ್ಸ್ ಎಲ್ಲ ರೆಡಿ ಆಗಿದೆ, ಅವರು ಏನಾದ್ರೂ ಓಕೆ ಅಂದ್ರ? ಇನ್ನೂ ಇಲ್ಲ ಮೇಡಮ್, ಆ ಕ್ಲೈಂಟ್ ಅವ್ರು ಇನ್ನ ಕಾಲ್ ಮಾಡಿಲ್ಲ ಅಂತ ಹೇಳ್ಬೇಕಾದ್ರೆ, ಏನು ಇನ್ನ ಕ್ಲೈಂಟ್ ಅವ್ರು ಕಾಲ್ ಮಾಡಿಲ್ವಾ ಅಂತ ಅವರಿಬ್ರು ಮಾತಾಡ್ಕೋತಾ ಇದ್ದಂಗೆ, ಏನೋ ತುಂಬಾ ಡೀಪ್ ಆಗಿ ಮಾತಾಡ್ಕೋತಾ ಇದ್ದೀರಾ, ಏನು ಅಡ್ಗೆ ಹೇಗ್ ಮಾಡೋದು, ನಿಮ್ ಸಂಸಾರ ಹೇಗಿದೆ ಎಲ್ಲ ತಿಳ್ಕೊಂತ ಇದ್ದೀರಾ, ಯೋಗಕ್ಷೇಮನ? ಇಲ್ಲ ರೀ, ನಾವಾ ನಮ್ ಬಾವ ಹಾಕಿರೋ ಬಟ್ಟೆ, ನಮ್ ಬಾವ ಹಾಕಿರೋ ಪ್ಯಾಂಟು, ನಮ್ ಬಾವ ಹಾಕಿರೋ ವಾಚು ಯಾವ್ದ್ಯಾವ್ದು, ಅವ್ರ ಫಾರಿನ್ ಸೆಂಟು, ಅದ್ರ ಬಗ್ಗೆ ಎಲ್ಲ ಮಾತಾಡ್ಕೋತಾ ಇದೀವಿ ರೀ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಎಲ್ಲೋದ್ರೂ ನಿಮ್ ಬಾವನ್ ಜಪ ಮಾತ್ರ ಬಿಡಲ್ಲ ಅಲ್ವಾ? ಹಾ, ನಮ್ ಬಾವ ಅಂದ್ರೆ ಏನ್ ಅನ್ಕೊಂಡಿದ್ದೀರಾ, ಹೈ ಲೆವೆಲ್ ಅವರು, ನನಗ್ ಗೊತ್ತು ನಮ್ ಬಾವ ಏನು ಅಂತ ಹೇಳ್ಬೇಕಾದ್ರೆ, ಸಾಕು ಸಾಕು, ಇದು ಆಫೀಸ್ ಮನೆ ಅಲ್ಲ, ಸಾಕು ಸಾಕು, ಇದು ಆಫೀಸು ಮನೆ ಅಲ್ಲ, ಮನೇಲಿ ಇಟ್ಕೊ ನಿನ್ ಜಪಾನ, ಇದು ಆಫೀಸಲ್ಲಿ ಎಂಪ್ಲಾಯ್ ಹೇಗಿರ್ಬೇಕೋ ಹಾಗಿರೋದ್ನ ಕಲಿ ಅಂತ ಕಾವಿಂಗ್ ಹೇಳ್ಬೇಕಾದ್ರೆ, ಈಗ ನೀವೇ ತಾನೇ ರೀ ಕೆಣ್ಕೊ ಬಂದಿದ್ದು, ಏನ್ ಮಾಡ್ತಾ ಇದ್ದೀರಾ, ಏನ್ ಇಲ್ಲಿ ಡೀಪಾಗಿ ಮಾತಾಡ್ಕೋತಾ ಇದ್ದೀರಾ ಅಂತ ಹೇಳಿದ್ಕೆ ತಾನೇ ನಾನು ಹೇಳಿದ್ದು. ಸರಿ, ಈಗ ಡಿಸೈನ್ಸ್ ಎಲ್ಲಿ ಶ್ರುತಿ, ಡಿಸೈನ್ಸ್ ಎಲ್ಲಿ ಕೊಡು ಅಂತ ಹೇಳ್ಬೇಕಾದ್ರೆ, ಸರ್ ಡಿಸೈನ್ಸ್ ಅಂತ ಕೊಡ್ಬೇಕಾದ್ರೆ ಏನಿದು ಡಿಸೈನ್ಸ್ ಅಂತಾರ ಇದನ್ನ? ಯಾವ ಸೀಮೆ ಡಿಸೈನ್ಸ್ ಇದು? ನನಗಂತೂ ಇಷ್ಟ ಆಗಿಲ್ಲ ಅಂತ ನೋಡಿ ಕಾವ್ಯನ್ ಮುಂದೆನೆ ಆ ಪೇಪರ್ನ ಎಸಿತಾ ಇರ್ತಾನೆ. ಏನ್ಸ್ ಯಾಕ್ರಿ ಈ ರೀತಿ ಹೇಳ್ತಿದ್ದೀರಾ? ಡಿಸೈನ್ಸ್ ಎಷ್ಟ್ ಚೆನ್ನಾಗಿದೆ, ಯಾಕೆ ಅವ್ರಿಗೇನ್ ರಿಕಮೆಂಡ್ ಮಾಡಿದ್ನೋ ನಾನು ಅದನ್ನೇ ಡಿಸೈನ್ಸ್ ಹಾಕಿರೋದು, ನನಗ್ ಇಷ್ಟ ಆಗಿಲ್ಲ. ಸ್ವರಾಜ್ ಗ್ರೂಪ್ ಆಫ್ ಕಂಪ್ನಿನ ಏನ್ ಅನ್ಕೊಂಡಿದ್ದೀರಾ? ನಾವ್ ಯಾವಾಗಿದ್ರು ಬ್ರ್ಯಾಂಡೆಡ್ ಆಗಿರ್ಬೇಕು. ನೀನ್ ಈ ರೀತಿ ಬೇಡದೇ ಇರೋ ಡಿಸೈನ್ಸ್ ಎಲ್ಲ ಹಾಕಿದ್ರೆ ಅವ್ರೇನ್ ಒಪ್ಕೊಂಡ್ಬಿಡ್ತಾರಾ? ಈಗ ಏನ್ ಮಾಡ್ಲಿರಿ, ನಾನು ಡಿಸೈನ್ಸ್ ಎಲ್ಲ ರೆಡಿ ಮಾಡ್ಬಿಟ್ಟು ಕ್ಲೀನಾಗಿ ಒಂದು ಸೆಟ್ನೆ ಕಳಿಸ್ಬಿಡ್ಲಾ, ಒಡವೆ ಸೆಟ್ನೆ ಕಳಿಸ್ಬಿಡ್ಲಾ, ಇದು ರೀತಿ ಚೆನ್ನಾಗಿದ್ಯಾ ನೋಡ್ಕೊಳ್ಳಿ ಅಂತ? ಆಗಲ್ಲ ತಾನೆ, ಅವ್ರು ಕೇಳಿರೋ ಹಾಗೆ ಮಾಡಿದೀನಿ. ನೀವ್ಯಾಕೆ ಈ ರೀತಿ ಬರ್ನಾಗ್ ಮಾತಾಡ್ತಾ ಇದ್ದೀರಾ? ನಾನ್ ಯಾಕೆ ಬರ್ನಾಗ್ಲಿ? ನನಗ್ ಗೊತ್ತು ಬಿಡಿ, ನಿಮಗೆಲ್ಲೋ ಸುಡಬಾರ್ದು ಸುಡ್ತಾ ಇದೆ, ಅದಕ್ಕೆ ನೀವ್ ಈ ರೀತಿ ಆಡ್ತಾ ಇದ್ದೀರಾ. ಏನೇ ಮಾತಾಡ್ತಾ ಇದ್ಯಾ? ಏನೇ ಸುಡಬಾರ್ದು ಸುಡ್ತಾ ಇರೋದು? ನನಗ್ ಗೊತ್ತು ಬಿಡ್ರಿ, ಸೂರ್ಯನ್ ಕಿರಣ ನಿಮ್ಗೆ ಎಲ್ಲೋ ಬೀಳ್ತಾ ಇಲ್ಲ ಅನ್ಸುತ್ತೆ, ಅದಕ್ಕೆ ನೀವ್ ಈ ರೀತಿ ಬರ್ನ್ ಆಗ್ತಾ ಇದ್ದೀರಾ ಅಂತ ಹೇಳ್ತಾ ಇರ್ತಾಳೆ. ಇದು ಆಫೀಸು, ನೀನ್ ಇಲ್ದವೆಲ್ಲ ಮಾತಾಡ್ಬೇಡ ಅಂತ ಹೇಳಿ. ನನ್ನ ಆಫೀಸ್ ಅಂತಾನೆ ಗೊತ್ತು, ನಾನು ಎಂತಕ್ ಮಾತಾಡ್ತಿದ್ದೀನಿ ಅಂತ ನಿಮ್ಗೂ ಗೊತ್ತಿದೆ ಅಂತ ಅವರಿಬ್ರು ಸಹ ಮತ್ತೆ ಅಲ್ಲಿ ಜಗಳ, ಮತ್ತೆ ಮತ್ತೆ ಅವರಿಬ್ರು ಮಾತಾಡ್ತಾ ಹಾಗೆ ಅವರಲ್ಲಿ ಅವರೇ ಜಗಳಗಳನ್ನ ಸೃಷ್ಟಿಸ್ಕೊಳ್ತಾ ಇರ್ತಾರೆ. ಈಗ ಅನಾಮಿಕಾ ಆಫೀಸಿಗೆ ಬರ್ತಾ ಇದ್ದಾಳೆ. ಮತ್ತೆ ಈಗ ಅಲ್ಲಿ ಕಾವ್ಯನ್ಗೆ ಮತ್ತೆ ರಾಜ್ಗೆ ಏನಾದ್ರೂ ಕಳಂಕ ತರ್ತಾಳ? ಕಲ್ಯಾಣ್ ಮಾಡ್ತಾ ಇರೋ ಕೆಲ್ಸದ ಬಗ್ಗೆ ನೋಡಿ ಮತ್ತೆ ಮನೆ ಮಂದಿಲೆಲ್ಲ ಜಗಳ ತಂದಿಡ್ತಾಳ. ಈ ಕಡೆ ನೋಡಿದ್ರೆ ಸ್ವರಾಜಿನ ಕಾವ್ಯನ್ಗೆ ಪ್ರಪೋಸ್ ಮಾಡಿರೋ ವಿಚಾರ ಕಾವ್ಯನ್ಗೆ ತುಂಬಾ ಖುಷಿ ಆಗ್ತಿದೆ. ಮತ್ತೆ ಈಗ ಅದಕ್ಕೆ ನಿರಾಶೆ ಆಗೋ ರೀತಿ ಮತ್ತೆ ರಾಜ್ ಏನಾದ್ರೂ ಗಂಡಂತರ ಸೃಷ್ಟಿಸ್ತಾನ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.